ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವ್ಯಾಕರಣ ವಿಷಯಕ್ಕೆ ಬರುವಂತಹ 16 ಅಂಕಗಳ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ.
ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳು, ಯಾಕೆಂತ ಹೇಳಿದ್ರೆ ನಿಮಗೆ 6 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, 4 ನಿಮಗೆ ಮೊದಲೆರಡು ಸಂಬಂಧ ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಅಲ್ಲಿ 4 ಗ್ರಾಮರ್ ಪಾರ್ಟ್ಸ್ ಇರ್ತದೆ. ಮತ್ತು ನಿಮಗೆ 3 ಅಂಕಕ್ಕೆ ಛಂದಸ್ಸು, 3 ಅಂಕಕ್ಕೆ ಅಲಂಕಾರಗಳಿರ್ತದೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಸೊ ಈಸಿಯಾಗಿ ನೀವು 16 ಅಂಕಗಳನ್ನು ಗಳಿಸ್ಬೋದು ಮಕ್ಕಳ. ಸೊ ಯಾವೆಲ್ಲ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳು ಬರ್ತವೆ, ಸೊ ಯಾವೆಲ್ಲ ಪ್ರಶ್ನೆಗಳು ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ 16 ಅಂಕಗಳನ್ನು ಗಳಿಸಲಿಕ್ಕೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳೋಣ. ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಪ್ರತಿಯೊಂದು ಗ್ರಾಮರ್ ಪಾರ್ಟ್ ಇರ್ಬೋದು, ಕ್ವಶನ್ ಆನ್ಸರ್ಸ್ ಎಲ್ಲವೂ ಸಹ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. ಸೊ ಮೊದಲನೇದಾಗಿ ನಾವು ಕನ್ನಡ ವರ್ಣಮಾಲೆಯನ್ನು ನೋಡೋಣ ಮಕ್ಕಳು. ಯಾಕೆಂದರೆ ಕನ್ನಡ ವರ್ಣಮಾಲೆಯ ಮೇಲೆ ನಮಗೆ ಒಂದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಈಗ ಆಪ್ಷನಲ್ಲಿ ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಒಟ್ಟಾರೆ ಎಷ್ಟು ಸ್ವರಗಳಿದ್ದಾವೆ, ಎಷ್ಟು ಯೋಗವಾಹಗಳು, ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನ, ಅನುನಾಸಿಕ ಅಕ್ಷರಗಳೆಷ್ಟು. ಸೊ ಹಾಗಾಗಿ ಪ್ರತಿಯೊಂದನ್ನು ನೋಡ್ಕೋಬೇಕು. ಸ್ವರಗಳು 13 ಇದ್ದಾವೆ, ಯೋಗವಾಹಕಗಳು 2, ವರ್ಗೀಯ ವ್ಯಂಜನ 25, ಅವರ್ಗೀಯ 9, ಸೊ ಒಟ್ಟು 49. ಹಾಗಾಗಿ ಪ್ರತಿಯೊಂದು ನಿಮಗೆ ಗೊತ್ತಿರಬೇಕು ಮಕ್ಕಳ, ಯಾವೆಲ್ಲ ಸ್ವರಗಳು ಮತ್ತು ಅದರಲ್ಲಿ ಹ್ರಸ್ವಸ್ವರ, ದೀರ್ಘಸ್ವರ. ಸೊ ಹಾಗಾಗಿ ಹ್ರಸ್ವಸ್ವರ ಬಂದರೆ ಅಲ್ಲಿ 5 ಹ್ರಸ್ವಸ್ವರ, 6 ಹ್ರಸ್ವಸ್ವರ, ದೀರ್ಘಸ್ವರಗಳಲ್ಲೇ ಬಂದರೆ 7 ದೀರ್ಘಸ್ವರ. ಹಾಗಾಗಿ ನಿಮಗೆ ಪ್ರತಿಯೊಂದು ಸ್ವರಗಳು ಎಷ್ಟು, 13 ಸ್ವರಗಳು. ಹಾಗಾಗಿ ಅವೆಲ್ಲ ಯೋಗವಾಹಗಳು ಯಾವುವು, ಅಮ್ಮಹ. ಹಾಗಾಗಿ ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಸೊ ಪ್ರತಿಯೊಂದನ್ನು ನೀವು ನೋಡ್ತಾ ಹೋಗಬೇಕು ಮಕ್ಕಳು, ಅರ್ಥ ಆಗ್ತಾ ಇದೆಯಾ? ಸೊ ವರ್ಗೀಯ ವ್ಯಂಜನಗಳಿಗೆ ಬಂದರೆ ಅಲ್ಲಿ ನಮಗೆ ಮತ್ತೆ ಬರ್ತವೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅರ್ಥ ಆಗ್ತಾ ಇದೆಯಾ? ಸೊ ಅನುನಾಸಿಕಗಳನ್ನ ಹೆಚ್ಚು ಬಾರಿ ಕೇಳ್ತಾರೆ ಮಕ್ಕಳು. ಒಟ್ಟಾರೆ ನಮಗೆ 5 ಅನುನಾಸಿಕ ಅಕ್ಷರಗಳು ಇರುವಂಥದ್ದು. ಸೊ ಅವರ್ಗೀಯ ವ್ಯಂಜನ ಬಂದರೆ 9. ಸೊ ಇದಿಷ್ಟು ನಿಮಗೆ ಕನ್ಫ್ಯೂಷನ್ ಆಗಲೇಬೇಡಿ ಮಕ್ಕಳು, ಇದ್ರ ಮೇಲೆ ಒಂದು ಅಂಕ ಫಿಕ್ಸ್. ಸೊ ಕೇಳೇ ಕೇಳ್ತಾರೆ. ಹಾಗಾಗಿ ಇದನ್ನ ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ನೆಕ್ಸ್ಟ್ ನಾಮಪದಗಳು. ಸೊ ನಾಮಪದಗಳಿಗೆ ಬಂದರೆ ನಮಗೆ ಪ್ರಶ್ನೆ ಕೇಳ್ತಾರೆ. ಸೊ ನಮಗೆ ಇದಿಷ್ಟು ಗೊತ್ತಿರಬೇಕು ಮಕ್ಕಳ, ನಾಮಪದದ ವಿಧಗಳು ಗೊತ್ತಿರಬೇಕು. ಸೊ ಅದರಲ್ಲಿ ವಸ್ತುವಾಚಕ ಕೇಳ್ಬೋದು, ಗುಣವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಸರ್ವನಾಮ, ಇದೆಷ್ಟು ಎಲ್ಲವನ್ನ ಭಾವನಾಮಗಳು ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಸೊ ವಸ್ತುವಾಚಕಗಳಿಗೆ ಬಂದರೆ ನಮಗಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಸೊ ರೂಢಿಯಿಂದ ಬಂದಂಥವೆಲ್ಲ ರೂಢನಾಮ, ನದಿ, ಪರ್ವತ, ಹುಡುಗ, ಸೊ ಅವೆಲ್ಲ ರೂಢಿಯಿಂದ ಬಂದವು ರೂಢನಾಮಕ್ಕೆ ಬರ್ತದೆ. ನೆಕ್ಸ್ಟ್ ಅಂಕಿತನಾಮ ಅಂದರೆ ಒಂದು ವ್ಯಕ್ತಿಯ ಸ್ಥಳ, ಪ್ರಾಣಿಯನ್ನ ಇಟ್ಟಿರುವಂತಹ ಹೆಸರು. ಸೊ ಇವೆಲ್ಲ ನಮಗೆ ಅಂಕಿತನಾಮ. ಈಗ ರಾಮ, ಕೃಷ್ಣ, ಕಾವೇರಿ, ಅಮೃತ, ಸೊ ಅವೆಲ್ಲ ಏನಾಗ್ತವೆ ಅಂಕಿತನಾಮಕ್ಕೆ ಹೆಸರು. ಒಂದು ಪ್ರಾಣಿಯ ಹೆಸರು ಇರ್ಬೋದು ಅಥವಾ ವ್ಯಕ್ತಿಯ ಸ್ಥಳಗಳ ಹೆಸರೆಲ್ಲ ಅಂಕಿತನಾಮ ಬರ್ತದೆ. ರೂಢನಾಮ ಅಂದರೆ ರೂಢಿಯಿಂದ ಹುಡುಗ, ಹುಡುಗಿ, ಪರ್ವತ, ನದಿ, ಬೆಟ್ಟ ಇವೆಲ್ಲ ರೂಢಿಯಿಂದ ಬಂದಂಥವು. ಅನ್ವರ್ಥನಾಮ ಅಂತ ಹೇಳಿದ್ರೆ ಆ ವಸ್ತು ಅಥವಾ ವ್ಯಕ್ತಿಯ ಸ್ವಭಾವ, ನಡವಳಿಕೆ, ಗುಣಲಕ್ಷಣಗಳನ್ನು ಗುರುತಿಸಿಕೊಳ್ಳಲು ಬಳಸುವಂಥ ಪದ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಕುಂಟ್ತಾ ಇರ್ತಾನೆ, ಕುಂಟ, ಕುರುಡ, ಎಳವ, ವಿದ್ಯಾರ್ಥಿ, ಶಿಕ್ಷಕ, ಮುಖ್ಯಮಂತ್ರಿ, ನ್ಯಾಯಾಧೀಶ. ಸೊ ಅದು ಅವುಗಳ ಇದಕ್ಕೆ ಸ್ವಭಾವಗಳಿಗೆ ತಕ್ಕಂತೆ ಹೆಸರು ಬಂದಿರುವಂಥದ್ದು. ಸೊ ಇಂಥದ್ದೆಲ್ಲ ನಾವು ಅನ್ವರ್ಥನಾಮಕ್ಕೆ ಉದಾಹರಣೆ. ಏಕೆಂದರೆ ಇದ್ರ ಮೇಲೆ ನಿಮಗೆ ಒಂದು ಅಂಕ ಇರ್ತದೆ ಮಕ್ಕಳ, ನಾಮಪದದ ಮೇಲೆ ಒಂದು ಅಂಕ ಬರುವ ಆಲ್ಮೋಸ್ಟ್ ತುಂಬ ಬಾರಿ ಕೇಳ್ತಾರೆ. ಅನ್ವರ್ಥನಾಮ ಕೇಳ್ಬೋದು ಅಥವಾ ರೂಢನಾಮ, ಅಂಕಿತನಾಮ. ಹಾಗಾಗಿ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಗುಣವಾಚಕಗಳನ್ನು ಹೆಚ್ಚಾಗಿ ಕೇಳೋದಿಲ್ಲ ಮಕ್ಕಳ. ಸೊ ಆದರೂ ಸಹ ನಮಗೆ ಗುಣವಾಚಕ ಅಂದರೆ ಒಂದು ವಸ್ತುವಿನ ಗುಣವನ್ನು ತಿಳಿಸುವಂಥದ್ದು, ಪರಿಮಾಣವಾಚಕ ವಸ್ತುವಿನ ಅಳತೆ, ದಿಕ್ವಾಚಕ ದಿಕ್ಕುಗಳನ್ನು ಸೂಚಿಸುವಂಥದ್ದು, ಪ್ರಕಾರವಾಚಕ ಅಂದರೆ ವಸ್ತುವಿನ ಸ್ಥಿತಿ ರೀತಿಗಳನ್ನು ತಿಳಿಸುವ ಪದಗಳು. ಉದಾಹರಣೆ ಅಲ್ಲೇ ಇದ್ದಾವೆ ಮಕ್ಕಳ, ನೋಡ್ಕೊಳ್ಳಿ. ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ ಎರಡು ವ್ಯತ್ಯಾಸ. ಸಂಖ್ಯಾವಾಚಕ ಅಂದರೆ 1 2, ಸಂಖ್ಯೆ ಅಂದರೆ ಒಂದನೆಯ, ಎರಡನೆಯ, ಅವೆಲ್ಲ ಅದಕ್ಕೆ ಬರ್ತವೆ. ನೆಕ್ಸ್ಟು ಭಾವನಾಮಗಳನ್ನು ನೋಡ್ಕೊಂಡಿರಿ. ಇದಿಷ್ಟು ನಿಮಗೆ ನಾಮಪದಗಳಿಂದ ನೀವು ಕಂಪಲ್ಸರಿ ನೋಡ್ಕೋಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ ಸರ್ವನಾಮಗಳಿಗೆ ಬಂತ ಹೇಳಿದ್ರೆ ಅಲ್ಲಿ ನಮಗೆ 4 ವಿಧ: ಪುರುಷವಾಚಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಸೊ ಅದು ನಿಮ್ಗೆ ಗೊತ್ತಿರಬೇಕು. ಪುರುಷಾರ್ಥಕ ಅಂದ್ರೆ ಅದ್ರಲ್ಲಿ ಮತ್ತೆ ಪ್ರಥಮ, ಮಧ್ಯಮ, ಉತ್ತಮ ಪುರುಷ ಬರ್ತಾನೆ. ಅದರಲ್ಲೆಲ್ಲ ಅವನು, ಅವಳು, ಅದು, ನೀನು, ನಾನು ಅವೆಲ್ಲ ಅಲ್ಲಿ ಬರುವಂಥದ್ದು. ಪ್ರಶ್ನಾರ್ಥಕ ಅಂದ್ರೆ ಪ್ರಶ್ನೆ, ಯಾರು ಅವಳು, ಯಾರು ಇವನು, ಸೊ ಅವೆಲ್ಲ ಅಲ್ಲಿ ಬರ್ತವೆ. ಆತ್ಮಾರ್ಥಕ ಅಂದ್ರೆ ತಾನು, ತಾವು, ಅವೆರಡು ಪದಗಳು ಬಂತ ಅಂತ ಹೇಳಿದ್ರೆ ಅವನು ತನ್ನ ಪಾಡಿಗೆ ತಾನು ಹೋದನು. ಸೊ ತಾನು, ತಾನು, ತಾವು ಅನ್ನೋವೆಲ್ಲ ಆತ್ಮಾರ್ಥಕ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನೋಡಿ ನಿಮ್ಗೆ ಇಲ್ಲಿ ಕೊಟ್ಟಿದ್ದೀವಿ. ಉತ್ತಮ ಪುರುಷ ಅಂದ್ರೆ ನಾನು, ಮಧ್ಯಮ ಪುರುಷ ಅಂದ್ರೆ ನೀನು, ಇದು ನಾವು, ನೀವು. ನೆಕ್ಸ್ಟ್ ಪ್ರಥಮ ಪುರುಷಕ್ಕೆ ಇವೆಲ್ಲ ಬರ್ತವೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಇವೆಲ್ಲ ಬರ್ತವೆ, ಪ್ರಶ್ನಾರ್ಥಕಕ್ಕೆ ಇವು. ಸೊ ನೋಡ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ಕ್ರಿಯಾಪದ. ಸೊ ಅಲ್ಲಿ ಯಾವುದಾದ್ರೂ ಒಂದು ಕ್ರಿಯೆ ನಡೆದಿದ್ರೆ ಅದನ್ನ ಕ್ರಿಯಾಪದ ಅಂತ ಹೇಳಿ ಕರಿತೀವಿ ಮಕ್ಕಳು. ಈಗ ಮಾಡುತ್ತಾನೆ, ಮಾಡುವಳು, ಬರುವಳು ಅವೆಲ್ಲ ಕ್ರಿಯೆ ನಡೆದಿದೆ. ಅರ್ಥ ಆಗ್ತಾ ಇದೆಯಾ? ಸೊ ಆಗ ಅದನ್ನು ನೋಡ್ಕೊಳ್ಳಿ. ಸಕರ್ಮಕ ಧಾತು, ಅಕರ್ಮಕ ಧಾತುಗಳು, ಸೊ ಅವುಗಳನ್ನು ನೋಡ್ಕೊಂಡಿರಿ. ಬಟ್ ಹೆಚ್ಚಾಗಿ ನಿಮಗೆ ಕೇಳುವಂಥದ್ದು ಇಲ್ಲಿಗೆ ಬಂದರೆ ಕ್ರಿಯಾಪದದ ರೂಪಗಳಲ್ಲಿ 3 ರೀತಿ: ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ. ಇದಂತೂ ಫಿಕ್ಸೆಡ್ ಕ್ವಶನ್ ಮಕ್ಕಳು, ತುಂಬ ಬಾರಿ ಕೇಳ್ತಾರೆ. ಸೊ ವಿದ್ಯಾರ್ಥಕ ಅಂತ ಹೇಳಿದ್ರೆ ಅಲ್ಲಿ ಕೆಲವೊಂದು ಏನಾಗಿ ಬರೆಯಲಿ, ನೋಡಲಿ, ಸೊ ಆಜ್ಞೆ, ಆಶೀರ್ವಾದ, ಆರೈಕೆ. ಸೊ ವಿದ್ಯಾರ್ಥಕ. ಸೊ ಬರೆಯಲಿ, ನೋಡಲಿ, ಮಾಡಲಿ, ಶುಭವಾಗಲಿ ಇವೆಲ್ಲ ವಿದ್ಯಾರ್ಥಕಕ್ಕೆ ಬರ್ತದೆ. ಸಂಭವನಾರ್ಥಕ ಅಂತ ಹೇಳಿದ್ರೆ ಅಲ್ಲಿ ಆ ಕ್ರಿಯೆ ನಡೆಯುವಂತಹ ಸಂಶಯ ಅಥವಾ ಊಹೆ ಅಂತ ಪದಗಳಿಗೆ ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತೀವಿ. ಬರೆದಾನು, ಬಂದಾನು, ಮಾಡಾನು. ಸೊ ಇವೆಲ್ಲ ಅಂದ್ರೆ ಅಲ್ಲಿ ಒಂಥರ ಸಂಶಯ, ಡೌಟ್ ಇದೆ, ಅಂಥವೆಲ್ಲ ಸಂಭವನಾರ್ಥಕ. ನಿಷೇಧಾರ್ಥಕ ಅಂದ್ರೆ ಅಲ್ಲಿ ಏನು ಕ್ರಿಯೆನೇ ನಡೆದಿಲ್ಲ. ಅರ್ಥ ಆಗ್ತಿದೆಯಾ? ಬರನು, ನೋಡನು, ತಿನ್ನನು, ಮಾಡನು.
ಓಡನು. ಸೊ ಅವೆಲ್ಲ ಏನಂದ್ರೆ ನಿಷೇಧ, ಎಲ್ಲೇನು ಕೆಲಸ ನಡೀತಾ ಇಲ್ಲ. ಹಾಗಾಗಿ ಈ ಕಾನ್ಸೆಪ್ಟ್ ಮೇಲಂತೂ ನೆನ್ಪಿಟ್ಕೋಬೇಕು, ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ. ಯಾಕೆಂದ್ರೆ ಒಂದು ಪದ ಕೊಟ್ಬಿಟ್ಟು ಇದು ಯಾವ ಕ್ರಿಯಾಪದದ ರೂಪ ಅಂತ ಕೇಳ್ಬೋದು ಮಕ್ಕಳ. ಹಾಗಾಗಿ ಇದನ್ನ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೋಡಿ, ನಿಮ್ಗೆ ಇಲ್ಲೇ ಕೊಟ್ಟಿರೋದ್ರಿಂದ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ನೋಡಿ, ಇಲ್ಲಿ ಇದು ಗೊತ್ತಿದೆ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ. ಅರ್ಥ ಆಗ್ತಾ ಇದೆಯಾ? ವಿದ್ಯಾರ್ಥಕಕ್ಕೆ ಬಂದ್ರೆ ಇಲ್ಲಿ ನೋಡಿ, ತಿನ್ನುವೆನು, ಇಲ್ಲಿ ತಿಂದೇನು, ಇಲ್ಲಿ ತಿನ್ನೇನು. ತಿನ್ನೋದಿಲ್ಲ, ನಿಷೇಧ. ಸಂಭವನಾರ್ಥಕದಲ್ಲಿ ಡೌಟು, ತಿನ್ಬಹುದು. ಸೊ ಹಾಗಾಗಿ ತಿಂದೇವು, ತಿಂದೀತು, ತಿಂದೀರಿ, ತಿಂದಾನು, ಅವೆಲ್ಲ ಇಲ್ಲಿಗೆ ಬರ್ತದೆ. ಇಲ್ಲಿಗೆ ಬಂದರೆ ತಿನ್ನನು, ತಿನ್ನಳು, ಆ ರೀತಿವೆಲ್ಲ ಇಲ್ಲಿ ಬರ್ತದೆ. ನಿಷೇಧಾರ್ಥಕ, ವಿದ್ಯಾರ್ಥಕ ಅಂದರೆ ತಿನ್ನಲಿ, it's a blessing. So ಹಾಗಾಗಿ ಆಜ್ಞೆ ಹೇಳುವಂತ ತಿನ್ನಲಿ, ಆ ರೀತಿವೆಲ್ಲ ಅಲ್ಲಿ ಬರ್ತದೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಈ ಪದಗಳನ್ನ ನೋಡ್ಕೊಳ್ಳಿ. ಮಾಡಲಿ, ತಿನ್ನಲಿ, ಓದಲಿ ಎಲ್ಲ ವಿದ್ಯಾರ್ಥಕ. ನಿಷೇಧಾರ್ಥಕಕ್ಕೆ ಬಂದರೆ ಮಾಡನು, ತಿನ್ನಳು, ಓದರು. ಸಂಭವನಾರ್ಥಕ್ಕೆ ಬಂದರೆ ಮಾಡಿಯಾನು, ತಿಂದಾಳು, ಓದಿಯಾರು. ಸೊ ಹಾಗಾಗಿ ಅದನ್ನು ನೀವಲ್ಲಿ ನೋಡ್ಕೋಬೇಕು. ನೆಕ್ಸ್ಟು ವಿಭಕ್ತಿ ಪ್ರತ್ಯಯಗಳು ವೆರಿ ಇಂಪಾರ್ಟೆಂಟ್. ಸೊ ನೀವಿಲ್ಲಿ ಹಳೆಗನ್ನಡ, ಹೊಸಗನ್ನಡ ಅಷ್ಟು ವಿಭಕ್ತಿ ಪ್ರತ್ಯಯಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. ಮತ್ತು ಕಾರಕಾರ್ಥಕಗಳು ವೆರಿ ಇಂಪಾರ್ಟೆಂಟ್ ಮಕ್ಕಳ, ತುಂಬ ಬಾರಿ ಕಾರಕಾರ್ಥಕಗಳನ್ನು ಕೇಳ್ತಾರೆ. ಸೊ ಪ್ರಥಮ ವಿಭಕ್ತಿ ಕೇಳ್ಬೋದು. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಯಾವುದು? ಸಂಪ್ರದಾನ. ಸೊ ಹಾಗಾಗಿ ಗೊತ್ತಿರಲಿ, ಕರ್ತೃರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪ್ರದಾನ, ಸಂಬಂಧ, ಅಧಿಕರಣ. ಸೊ ಇದಿಷ್ಟು ಕಾರಕಾರ್ಥಕಗಳು. ಮತ್ತೆ ವಿಭಕ್ತಿ ಪ್ರತ್ಯಯಕ್ಕೆ ಬಂದರೆ ಹಳೆಗನ್ನಡ, ಹೊಸಗನ್ನಡ ಎರಡನ್ನೂ ಕಲ್ತ್ಕೊಂಡಿರಿ ಮಕ್ಕಳು. ಎರಡರಲ್ಲಿ ಯಾವ್ದು ಬೇಕಾದರೂ ಕೇಳ್ಬೋದು. ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಆ, ಅಲ್ಲಿ. ಸೊ ಇಲ್ಲಿ ಪ್ರಥಮಕ್ಕೆ ಯಾವುದು, ದ್ವಿತೀಯಕ್ಕೆ ಯಾವುದು, ತೃತೀಯಕ್ಕೆ ಯಾವುದು, ಇದಿಷ್ಟನ್ನು ನೀವು ನೋಡ್ಕೊಳ್ತಾ ಹೋಗಬೇಕು ಮಕ್ಕಳ. ನೆಕ್ಸ್ಟ್ ಹಳೆಗನ್ನಡಕ್ಕೆ ಬಂದರೆ ಮ, ಅಂ, ಇಂದ, ಇಂದಂ, ಗೆ, ಕೆ, ಅತ್ತಣಿಮ್ ಅಂದರೆ ಪಂಚಮಿ, ಆ ಅಂದರೆ ಷಷ್ಠಿ, ಒಳ್ ಅಂತ ಹೇಳಿದ್ರೆ ಸಪ್ತಮಿ. ಹಾಗಾಗಿ ಇದಿಷ್ಟನ್ನು ನೋಡ್ಕೊಳ್ಳಿ ಮಕ್ಕಳ. ಒಂದಂತೂ ನಿಮಗೆ ಹೆಚ್ಚಾಗಿ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕೇಳ್ತಾರೆ. ಅನ್ಯದೇಶಿ ಪದಗಳನ್ನ ನಿಮಗೆ ಹೆಚ್ಚಾಗಿ ಕೇಳೋದಿಲ್ಲ. ಸೊ ಅದ್ರ ಒಂದ್ಸರಿ ನೋಡ್ಕೊಂಡು ಜಸ್ಟ್ ಒಂದು ಕಣ್ಣಾಯಿಸ್ಕೊಂಡಿರಿ ಅಷ್ಟೇ. ಒಂದು ಹೆಚ್ಚಾಗಿ ನಿಮಗೆ ಇದನ್ನ ಕೇಳಲ್ಲ ಅನ್ಯದೇಶಿ ಪದಗಳನ್ನ, ಆದ್ರೂ ಒಂದ್ಸರಿ ನೋಡ್ಕೊಂಡಿರಿ. ನೆಕ್ಸ್ಟ್ ಸಮಾನಾರ್ಥಕ ಪದಗಳು ನಿಮಗೆ ಗೊತ್ತಿದೆ ಮಕ್ಕಳ, ಅವುಗಳು ಅವನ್ನು ನೋಡ್ಕೊಂಡಿರಿ ಸಮಾನಾರ್ಥಕ ಪದಗಳಿಗೆ. ನೆಕ್ಸ್ಟ್ ತತ್ಸಮ ತದ್ಭವ, ಇದನ್ನ ಹೆಚ್ಚು ಬಾರಿ ಕೇಳ್ತಾರೆ ತತ್ಸಮ ತದ್ಭವಗಳನ್ನ. ಸೊ ಒಂದಷ್ಟು ಎಕ್ಸಾಂಪಲ್ಸ್ನ ಇಲ್ಲಿ ಕೊಟ್ಟಿದ್ದೀವಿ ಮಕ್ಕಳ. ದೃಷ್ಟಿ, ದಿಟ್ಟಿ, ಗ್ರಹ, ಗರ, ಮುಖಶಾಲೆ, ಮೊಗಸಾಲೆ, ವಿಜ್ಞಾಪನೆ, ಭಿನ್ನಹ. ಸೊ ಇದಿಷ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮಕ್ಕಳ. ತಪಸ್ವಿ, ತವಸಿ, ವಿಜ್ಞಾನ, ಭಿನ್ನಣ, ದಾತೃ, ದಾತಾರ, ಚಂದ್ರ, ಚಂದಿರ, ವಂಶ, ಬಂಚ. ಸೊ ಈ ಒಂದಷ್ಟು ಇದ್ರ ಲಿಂಕನ್ನು ಸಹ ನಾನು PDF ಲಿಂಕನ್ನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ ಮಕ್ಕಳು, ಅದೊಂದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಗ್ರಾಂಥಿಕ ರೂಪಗಳನ್ನು ನೋಡ್ಕೊಳ್ಳಿ ಮಕ್ಕಳು. ಗೊತ್ತಿದೆ ನಿಮ್ಗೆ, ಬ್ಯಾಸಗಿ ಅಂದರೆ ಬೇಸಗೆ, ಬ್ಯಾಸರ ಅಂದರೆ ಬೇಸರ. ಕರೆಕ್ಟಾಗಿ ನಮ್ಮ ಭಾಷೆಯಲ್ಲಿ ಬರಿತಾ ಹೋದರೆ ಸಾಕು. ಹೊಟ್ಟೆಗಿಲ್ದೆ ಹೊಟ್ಟೆಗೆ ಇಲ್ಲದೆ. ಸೊ ನೋಡಿ, ಹೊಟ್ಟೆಗಿಲ್ಲದೆ ಈ ರೀತಿ ಬರೆಯೋದನ್ನೇ ನಾವು ಗ್ರಾಂಥಿಕ ರೂಪ. ನೋಡಿ, ಗ್ರಾಮ್ಯದಿಂದ ಗ್ರಾಂಥಿಕ ರೂಪ ಬಹಳ ಈಸಿ. ಏಸೊಂದು, ಎಷ್ಟೊಂದು, ಮ್ಯಾಲೊಂದು, ಮೇಲೊಂದು. ಸೊ ಹಾಗಾಗಿ ಈ ರೀತಿ ನಾವು ಕರೆಕ್ಟಾಗಿ ಬರೆದ್ರೆ ನಮಗೆ ಪೂರ್ತಿಯಾಗಿ ಅಂಕ ಸಿಗ್ತದೆ. ನೋಡಿ, ಹಿಂಗ ಅಂದರೆ ಹೀಗೆ, ಕಳುವ್ಯಾರೆ ಕಳುಹಿಸಿದ್ದಾರೆ, ಇಸವಾಸ ಹೆಚ್ಚು ಬಾರಿ ಕೇಳ್ತಾರೆ, ವಿಶ್ವಾಸ, ಸಕ್ಕಾರಿ ಸಕ್ಕರೆ, ಇಲ್ದಂಗ ಇಲ್ಲದ ಹಾಗೆ, ಮ್ಯಾಗ ಮೇಲೆ. ಕರೆಕ್ಟಾಗಿ ಆಡುನುಡಿಯಿಂದ ಗ್ರಾಂಥಿಕ ರೂಪಕ್ಕೆ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟ್ ಕ್ವಶನ್ ದ್ವಿರುಕ್ತಿಗಳು, ಅರ್ಥ ಆಗ್ತಾ ಇದೆಯಾ? ಸೊ ದ್ವಿರುಕ್ತಿ ಮತ್ತು ಜೋಡಿ ನುಡಿ ಎರಡರಲ್ಲೂ ಸಹ ಪ್ರಶ್ನೆ ಒಂದಂತೂ ಇದ್ದೇ ಇರ್ತದೆ ಮಕ್ಕಳ. ಹೌದೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಮನೆ ಮನೆ, ಕೇರಿ ಕೇರಿ, ಊರೂರು. ಸೊ ಇವೆಲ್ಲ ದ್ವಿರುಕ್ತಿಗೆ ಬರುವಂಥವು ಮಕ್ಕಳ. ಇನ್ನು ಕೆಲವು ವಿಶೇಷ ರೂಪಗಳು ಮೊತ್ತ ಮೊದಲು, ಮೊಟ್ಟ ಮೊದಲು, ಕಡೆ ಕಡೆಗೆ, ನಡು ನಡುವೆ, ಬಟ್ಟ ಬಯಲು, ತುತ್ತ ತುದಿ, ಕೊನೆ ಕೊನೆಗೆ, ಮೆಲ್ಲ ಮೆಲ್ಲನೆ, ಇವೆಲ್ಲ ದ್ವಿರುಕ್ತಿಗೆ. ಬಟ್ಟ ಬಯಲು ನೀವು ಜೋಡಿ ನುಡಿಗೆ ಬರಬೇಡಿ ಮಕ್ಕಳ. ಸೊ ಬಟ್ಟ ಬಯಲು ದ್ವಿರುಕ್ತಿಗೆ. ಸೊ ಇವೆಲ್ಲ ದ್ವಿರುಕ್ತಿಗೆ ಬರುವಂತಹ ಪದಗಳು ಮಕ್ಕಳೇ. ಒಂದಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಇದರೊಳಗೆ ಯಾವುದಾದ್ರೂ ಒಂದು ಕೇಳುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ಜೋಡು ನುಡಿಗೆ ಬಂದರೆ ಹೆಚ್ಚಾಗಿ ನಾವು ಬಳಸುವಂಥದ್ದು ಸತಿಪತಿ, ಕೆನೆ ಮೊಸರು, ಹಾಲ್ ಜೇನು, ಹಳ್ಳಿ ಪಳ್ಳಿ, ಹುಳ ಹುಪ್ಪಡಿ, ಗಿಡಗೆಂಟೆ. ಸೊ ಇವೆಲ್ಲ ನಮಗೆ ಜೋಡು ನುಡಿಗೆ ಬರುವಂಥವು. ಸೊ ಇವೆಲ್ಲ ಈಗ ಹೇಳ್ತಿರವಲ್ಲ ಡೆಫಿನೆಟ್ ಕ್ವಶನ್ಸ್. ನೆಕ್ಸ್ಟ್ ಸಂಧಿಗಳು, ಒಂದು ಅಂಕ ಅಂತೂ ಸಂಧಿಗಳ ಮೇಲೆ ಇದ್ದೇ ಇರ್ತದೆ. ಸೊ ಅದು ಸಂಸ್ಕೃತ ಸಂಧಿಗಾದ್ರೂ ಬರ್ಬೋದು, ಕನ್ನಡ ಸಂಧಿಗಾದ್ರು. ಸೊ ಕನ್ನಡ ಸಂಧಿಗೆ ಬಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸೊ ಅದು ಕಲ್ತ್ಕೊಳ್ಳಿ ಮಕ್ಕಳ. ಈಗ ಆಲ್ರೆಡಿ ನಾನೀಗ ಸಂಧಿಗಳನ್ನು ಬಿಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಈ ಸಂಧಿಗಳ ಮೇಲೆ ನಿಮಗೆ ಒಂದು ಅಂಕಕ್ಕಂತೂ ಕೇಳೇ ಕೇಳ್ತಾರೆ. ಹಾಗಾಗಿ ಮೂರೂ ಸಂಧಿಗಳನ್ನು ಬಿಡಿಸಿ ಬರೆಯೋದನ್ನು ಕಲ್ತ್ಕೊಳ್ಳಿ. ಆಗಮ ಸಂಧಿಗೆ ಬಂದರೆ ಯಕಾರಾಗಮ, ವಕಾರಾಗಮ ಬರ್ತವೆ ಮತ್ತೆ ಅದರಲ್ಲಿ. ಸೊ ಅದನ್ನು ನೋಡ್ಕೊಳ್ಳಿ. ಆದೇಶ ಸಂಧಿಗೆ ಅದು ಸಹ ಈಸಿ ಮಕ್ಕಳ. ಉತ್ತರ ಪದ ಕಾತಾಪಗಳಿಗೆ ಬದಲಾಗಿ ಗಾದಾಪಗಳು ಬರ್ತವೆ. ಸೊ ಇದಿಷ್ಟು ಮೂರು ಸಂಧಿಗಳು. ನೆಕ್ಸ್ಟ್ ಸವರ್ಣ ಸಂಸ್ಕೃತ ಸಂಧಿಗೆ ಬಂದರೆ 7 ಸಂಧಿಗಳಿದೆ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ, ಶುತ್ವ ಸಂಧಿ, ಜಶ್ವ ಸಂಧಿ, ಅನುನಾಸಿಕ ಸಂಧಿ. ಸೊ ಇದಿಷ್ಟನ್ನು ನೀವು ನೋಡ್ಕೋಬೇಕು. ಯಾವುದ್ರ ಮೇಲೆ, ಎಣ್ ಸಂಧಿ ಮೇಲಾದರೂ ಕೇಳ್ಬೋದು, ವೃದ್ಧಿ ಸಂಧಿ ಮೇಲೆ, ಸವರ್ಣ ದೀರ್ಘ ಸಂಧಿ, ಇದೇ ಸಂಧಿ ಮೇಲೆ ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಸಂಧಿಯನ್ನು ಬಿಡಿಸಿ ಯಾವ ರೀತಿ ಅದು ಯಾವ ಸಂಧಿಗೆ ಬರ್ತದೆ ಅದನ್ನು ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಇದರ ಲಿಂಕ್ ಇರೋದ್ರಿಂದ, ನಿಮಗೆ PDF link ಇರೋದ್ರಿಂದ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಸವರ್ಣ ದೀರ್ಘ ಸಂಧಿಗೆ ಬಂತ ಹೇಳಿದ್ರೆ ಎಕ್ಸಾಂಪಲ್ ದೇವಾಲಯ. ಸೊ ಅಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ ಒಂದೇ ಜಾತಿಯ ಸ್ವರಗಳು ಆದೇಶವಾಗಿ ಬರ್ತವೆ. ದೇವಾಲಯ, ದೇವ ಹಾಗೆ ಆಕಾರನೇ ಬಂದಿದೆ. ರವೀಂದ್ರ, ಗುರುಪದೇಶ. ಸೊ ಇವೆಲ್ಲ ಸುವರ್ಣ ದೀರ್ಘ ಸಂಧಿಗೆ ಬರುವಂಥದ್ದು. ಗುಣಸಂಧಿಗೆ ಬಂದರೆ ಏನಾಗ್ತದೆ ಅಂದರೆ ಆ ಆಕಾರಗಳ ಮುಂದೆ ಈ ಕಾರ ಬರ್ತದೆ, ಏಕಾರದ ಮುಂದೆ ಊಕಾರಗಳು ಬರ್ತದೆ. ಈಸಿಯಾಗಿ ದೇವೇಶ, ಗಣೇಶ, ಸೂರ್ಯೋದಯ, ಮಹರ್ಷಿ. ಸೊ ಇವೆಲ್ಲ ಗುಣಸಂಧಿಗೆ ಬರ್ತದೆ. ನೆಕ್ಸ್ಟ್ ವೃದ್ಧಿ ಸಂಧಿಗೆ ಈಸಿಯಾಗಿ ನೀವು ನೋಡ್ಕೋಬೋದು ಮಕ್ಕಳಲ್ಲಿ. ಏನಾಗ್ತದೆ ಅಂದರೆ ಆ ಆಕಾರಗಳಿಗೆ ಎ ಐ ಕಾರಗಳು ಬಂದಾಗ ಐ ಕಾರವು ಓ ಔಕಾರ ಬಂದಾಗ ಔಕಾರ. ನಮಗೆ ಏಕೈಕ, ಶಿವೈಕ್ಯ, ಮಹೋನ್ನತ್ಯ. ಸೊ ಇವೆಲ್ಲ ವೃದ್ಧಿ ಸಂಧಿ ಈಸಿಯಾಗಿ ನೆನ್ಪಿಟ್ಕೋಬೋದು.
ಮತ್ತು ಎಣ್ ಸಂಧಿಗೆ ಬಂದರೆ ನಮಗಿಲ್ಲಿ ವ್ಯಂಜನಾಕ್ಷರಗಳು ಬಂದ್ಬಿಡ್ತವೆ. ಇತ್ಯಾದಿ, ಮನ್ವಂತರ. ಸೊ ಅಲ್ಲೇನಾಗ್ತದೆ, ಇತಿ ಪ್ಲಸ್ ಆದಿ, ಮನು ಪ್ಲಸ್ ಅಂತರ. ಸೊ ಹೆಚ್ಚಾಗಿ ನಮ್ಗೆ ಇಲ್ಲಿ ಬರುವಂಥದ್ದು ಆದೇಶವಾಗಿ ವ್ ಅಂದರೆ ವ್ಯಂಜನಾಕ್ಷರಗಳು ಬಂದ್ಬಿಡ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಈಸಿಯಾಗಿ ನಾವು ಎಣ್ ಸಂಧಿಯನ್ನು ಬರಿಬೋದು ಮಕ್ಕಳ. ನೆಕ್ಸ್ಟ್ ಶುತ್ವ ಸಂಧಿ. ಸೊ ಇದೆಲ್ಲ ಹೆಚ್ಚಾಗಿ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಶು ಅಕ್ಷರಗಳು ಆದೇಶವಾಗಿ ಬರ್ತವೆ. ಮನಶ್ಚುದ್ದಿ, ಯಶಶ್ಚಂದ್ರ. ಸೊ ಇವೆಲ್ಲ ನಮಗೆ ಅಲ್ಲಿ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಕೋಬೋದು. ಇವನ್ ಜಸ್ಟ್ ಅನುನಾಸಿಕ ಸಂಧಿಗಳೆಲ್ಲ ಸೇಮ್ ಆ ವರ್ಡ್ಸ್ಗಳೇ ಸನ್ಮಾನ, ಚಿನ್ಮಯಿ, ಅನುನಾಸಿಕ ಅಕ್ಷರಗಳೇ ಬಂದ್ಬಿಟ್ಟಿರ್ತವೆ. ಹಾಗಾಗಿ ಈಸಿಯಾಗಿ ನಾವು ಅವನ ಅನುನಾಸಿಕ ಸಂಧಿಗಳು ಅಂತ ಗುರುತಿಸ್ಬೋದು. ಅದೇ ರೀತಿ ನಾವು ಜಷ್ಟ್ವ ಸಂಧಿಗೆ ಬಂದಾಗ ನಮಗಲ್ಲಿ ಪ್ರಥಮ ಅಕ್ಷರಗಳು ಏನಾಗಿರ್ತವೆ ಅಂತ ಹೇಳಿದ್ರೆ ಸೊ ಮೂರನೇ ಅಕ್ಷರದ ಆದೇಶವಾಗಿ ಬರ್ತವೆ. ಇಲ್ಲಿ ವಾಕ್ ವಾಗೀಶ, ವಾಕ್ ಪ್ಲಸ್ ಈಶ ವಾಗೀಶ, ಷಟ್ ಪ್ಲಸ್ ಆನನ ಷಡಾನನ, ಸತ್ ಪ್ಲಸ್ ಆನಂದ ಸದಾನಂದ. ಸೊ ಹಾಗಾಗಿ ಇವೆಲ್ಲ ಜಸ್ಟ್ ಸಂಧಿಗೆ ಬರ್ತವೆ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ಅದರ ನಂತರ ನೀವು 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವಂತಹ ಎಲ್ಲ ಸಂಧಿಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗೆ ಉದಾಹರಣೆಗಳು, ಸವರ್ಣ ದೀರ್ಘ ಸಂಧಿ, ವೃದ್ಧಿ, ಗುಣಸಂಧಿ, ಇವೆಲ್ಲ ಸಂಧಿಗಳಿಗೂ ಕೊಟ್ಟಿದ್ದಾರಲ್ಲ, ಅವಷ್ಟು ಉದಾಹರಣೆಗಳನ್ನು ನೀವು ನೋಡ್ಕೊಂಡಿರಿ ಮಕ್ಕಳ. ಈಸಿಯಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತದೆ, ಐಡೆಂಟಿಫೈ ಮಾಡ್ಬೋದು. ನೋಡಿ ಇಲ್ಲೆಲ್ಲ ನಿಮಗೆ ಉದಾಹರಣೆಗಳನ್ನು ಪ್ರತಿಯೊಂದಕ್ಕೂ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರೋದ್ರಿಂದ ಇವನ್ನ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಅವ್ಯಯಗಳು. ಸೊ ಅವ್ಯಯಗಳ ಮೇಲೆ ನಮಗೆ ಕೇಳ್ತಾರೆ. ಒಂದು ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಪ್ರತಿಯೊಂದನ್ನು ಸಹ ನೀವು ನೋಡ್ಕೋಬೇಕು. ಸೊ ಈಗ ಕೊಟ್ಬಿಟ್ಟು ಇದು ಯಾವುದು ಅಂತ ಹೇಳಿ ಎಕ್ಸಾಂಪಲ್ಗೆ ಒಂದು ಪದವನ್ನು ಕೊಟ್ಬಿಟ್ಟು ಇದು ಯಾವ ಅವ್ಯಯಕ್ಕೆ ಬರ್ತದೆ, ಹಾಗಾಗಿ ನೀವು ನೋಡ್ಕೋಬೇಕು. ಸಾಮಾನ್ಯ ಅವ್ಯಯ ಅಂತ ಹೇಳಿದ್ರೆ ಚೆನ್ನಾಗಿ, ತಟ್ಟನೆ, ನೆಟ್ಟನೆ, ಸುಮ್ಮನೆ ಇವೆಲ್ಲ ಅದಕ್ಕೆ ಉದಾಹರಣೆಯಾಗಿ ಬರ್ತವೆ. ಅನುಕರಣಾವ್ಯಯಕ್ಕೆ ಬಂದರೆ ಅಲ್ಲಿ ನಮಗೆ ಧ್ವನಿ ವಿಶೇಷಣ ಆಗಿರ್ತದೆ. ದಬದಬನೆ, ಪಟಪಟನೆ ಅವೆಲ್ಲ ಅನುಕರಣಾವ್ಯಯಕ್ಕೆ ಬರ್ತವೆ. ಭಾವಸೂಚಕ ವ್ಯಯಕ್ಕೆ ಬಂದರೆ ಅಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದು. ಈಗ ನೋಡಿ ಹಬ್ಬ, ಛೇ, ಥೂ, ಇತ್ಯ ಅವೆಲ್ಲ ಏನಾಗಿರ್ತವೆ, ಭಾವಸೂಚಕ ವ್ಯಯಕ್ಕೆ ಬಂದಿರ್ತವೆ. ಸೊ ಸಂಬಂಧಕ ವ್ಯಯಕ್ಕೆ ಬಂತ ಹೇಳಿದ್ರೆ ಅಲ್ಲಿ ಏನಾಗ್ತದೆ, ರಾಮನು ಲಕ್ಷ್ಮಣನು ಬಂದರು. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಎರಡು ಪದಗಳ ಅಥವಾ ಅದಕ್ಕಿಂತ ಹೆಚ್ಚು ಪದಗಳನ್ನಾಗಲಿ ವಾಕ್ಯವನ್ನಾಗಲಿ ಜೋಡಿಸುವ ಸಂದರ್ಭದಲ್ಲಿ ಹೂ, ಹೂ ಅಥವಾ ಆದ್ದರಿಂದ, ಇಲ್ಲವೇ ಇತ್ಯಾದಿ ಇಂಥ ಪದಗಳನ್ನು ಬಳಸ್ತೀವಿ. ಒಂದು ಮೊಟ್ಟೆ ಅಕ್ಕಿ ಕೊಡು ಅಥವಾ 1000 ರೂಪಾಯಿ ಕೊಡು. ಸೊ ಇಂಥವೆಲ್ಲ ಏನಾಗ್ತದೆ, ಸಂಬಂಧಾರ್ಥಕ ವ್ಯಯಕ್ಕೆ ಬರ್ತದೆ. ನೆಕ್ಸ್ಟ್ ಅವತರಣಾರ್ಥಕ ವ್ಯಯಕ್ಕೆ ಬರುವಂಥದ್ದು ಅದೇ ನನ್ನ ಪುಸ್ತಕ. ಸೊ ಹೀಗೆ ಅಂದರೆ ನಿಶ್ಚಯಾರ್ಥದಲ್ಲಿ ಬರುವಂಥ ಅವ್ಯಯವಿದು. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವತರಣ. ಪದಗಳ ಕೊನೆಯಲ್ಲಿ ಎ ಎಂಬ ಅಕ್ಷರವೇ ಅವಧರಣಾರ್ಥಕ ವ್ಯಯ. ಅದೇ, ನಾನೇ. ಸೊ ನೋಡಿ, ಇಂಥ ಪದಗಳಾದರೆ ಅವು ಅವಧರಣಾರ್ಥಕ ವ್ಯಯಕ್ಕೆ ಬರುವಂತಹ ಉದಾಹರಣೆಗಳಾಗಿರ್ತವೆ. ಸೊ ಹಾಗಾಗಿ ಇವುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಲೇಖನ ಚಿಹ್ನೆಯನ್ನು ಸಹ ಕೇಳ್ತಾರೆ. ಸೊ ಗೊತ್ತಿರಲಿ ಯಾವಾಗ ಪೂರ್ಣ ವಿರಾಮ ಚಿಹ್ನೆ ಬಳಸ್ತೀವಿ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆಗಳನ್ನ ಬಳಸ್ತೀವಿ, ವಿವರಣಾತ್ಮಕ ಚಿಹ್ನೆಯನ್ನು ಬಳಸ್ತೀವಿ, ಉದ್ಧರಣ ಚಿಹ್ನೆ. ಸೊ ಇವುಗಳನ್ನು ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ. ವಾಕ್ಯವೇಷ್ಟನ. ಸೊ ಇವೆಷ್ಟನ್ನ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ವಾಕ್ಯ ಪ್ರಭೇದಗಳು. ಸೊ ನಮಗೆ ಮೂರು ರೀತಿಯ ವಾಕ್ಯಗಳು, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಸೊ ಸಾಮಾನ್ಯ ವಾಕ್ಯ ಅಂತ ಹೇಳಿದ್ರೆ ಒಂದು ಕ್ರಿಯಾಪದ ಇದ್ರೆ ಸಾಕು. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು, ರಾಮನು ಕಾಡಿಗೆ ಹೋದನು. ಸೊ ಅವೆಲ್ಲ ಏನಾಗ್ತವೆ ಮಕ್ಕಳ? ಸಾಮಾನ್ಯ ಪದಕ್ಕೆ. ವಿಶ್ವೇಶ್ವರಯ್ಯ ಪಾಠಕರನ್ನ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಇವೆಲ್ಲ ಸಾಮಾನ್ಯ ವಾಕ್ಯ. ಸಂಯೋಜಿತ ವಾಕ್ಯ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಅವು ಹೇಗಿರ್ತವೆ ಅಂದರೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತು, ಆದ್ದರಿಂದ ವೀರೇಶ್ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು. ಸೊ ಅಲ್ಲಿ ಅವು ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬೇಕು, ಆದರೆ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಮಿಶ್ರ ವಾಕ್ಯ ಅಂದರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದೇ ವಾಕ್ಯಕ್ಕೆ ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ರೆ ಅದನ್ನ ಮಿಶ್ರ ವಾಕ್ಯ. ಸೊ ಇಲ್ಲಿ ನೋಡಿ ಎಕ್ಸಾಂಪಲ್ಗೂ ಇದೆ. ಸೊ ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಮಾಸಗಳು ವೆರಿ ಇಂಪಾರ್ಟೆಂಟ್. ಯಾವ ಸಮಾಸದ ಬೇಲಿ ಬೇಕಾದರೂ ಅವ್ರು ಕೇಳ್ಬೋದು. ತತ್ಪುರುಷ ಸಮಾಸ, ಕರ್ಮಧಾರೆ ಸಮಾಸ, ಕ್ರಿಯಾ ಸಮಾಸ. ಸೊ 8 ಸಮಾಸಗಳನ್ನು ಸಹ ನೀವು ನೋಡ್ಕೋಬೇಕು. ಸೊ ತತ್ಪುರುಷ ಸಮಾಸ ಅಂದರೆ ಏನು, ಯಾವ ರೀತಿ ಬಿಡಿಸೋದು. ನೆಕ್ಸ್ಟು ಕರ್ಮಧಾರೆಯ ಸಮಾಸ, ನೆಕ್ಸ್ಟ್ ಕ್ರಿಯಾ ಸಮಾಸ. ನೋಡಿ ನಿಮಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಸೊ ಇವುಗಳನ್ನು ಅಭ್ಯಾಸವನ್ನು ನೀವು ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟು ಅಂಶಿ ಸಮಾಸ, ದ್ವಿಗು ಸಮಾಸ, ಬಹುರ್ವಿ ಸಮಾಸ, ಈ ಎಲ್ಲ ಸಮಾಸಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದೊಂದು ಉದಾಹರಣೆಗಳನ್ನು ನೆನ್ಪಿಟ್ಕೊಳ್ಳಿ, ಆಗ ನಿಮಗೆ ಎಕ್ಸಾಮಲ್ಲಿ ಬಿಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥ ಸಮಾಸಗಳ ಪದಗಳನ್ನು ನೆನ್ಪಿಟ್ಕೊಳ್ಳಿ. ಸೊ ತತ್ಪುರುಷ ಸಮಾಸದಿಂದ ಹಿಡಿದು ಗಮಕ ಸಮಾಸದವರೆಗೆ ಇರುವಂತಹ ಎಲ್ಲ ಉದಾಹರಣೆಗಳನ್ನು ನೆನ್ಪಿಟ್ಕೊಳ್ಳಿ. ಅದರೊಳಗಡೆನೆ ಯಾವುದಾದ್ರೂ ಒಂದು ನಿಮಗೆ ಎಕ್ಸಾಮ್ಗೆ ಕೇಳುವಂಥದ್ದು ಮಕ್ಕಳೇ. ಈ ರೀತಿ ಒಟ್ಟಿಗೆ ಇರೋದ್ರಿಂದ ನೀವು ಈಸಿಯಾಗಿ ಅದನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಕೃದಂತಗಳು. ಸೊ ಅದು ಕೃದಂತ ನಾಮಗಳನ್ನ ನೋಡ್ಕೊಳ್ಳಿ. ಕೃದಂತ ಭಾವನಾಮ, ಕೃದಂತ ಅವ್ಯಯ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ, ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೆಕ್ಸ್ಟ್ ತದ್ದಿತಾಂತ, ಅದರಲ್ಲಿ ತದ್ದಿತಾಂತ ನಾಮ, ಭಾವನಾಮ, ತದ್ದಿತಾಂತ ಅವ್ಯಯ. ಸೊ ಇದಿಷ್ಟನ್ನು ನಿಮಗೆ ಕೇಳ್ತಾರೆ ಮಕ್ಕಳು, ಹಾಗಾಗಿ ಇವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಾನು ಬರ್ತಿರೋದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದಪ್ಪ ಅಂತ ಹೇಳಿದ್ರೆ ಛಂದಸ್ಸು. ಯಾಕೆಂತ ಹೇಳಿದ್ರೆ ಛಂದಸ್ಸನ್ನು ನಮಗೆ 3 ಅಂಕಗಳಿಗೆ ಕೇಳ್ತಾರೆ ಮಕ್ಕಳ. ಇದರಲ್ಲಿ ನಮಗೆ ಹೆಚ್ಚು ಬಾರಿ ಕೇಳುವಂಥದ್ದು ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಕಂದಪದ್ಯ ಮತ್ತು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಹೆಚ್ಚಾಗಿ ನಿಮಗೆ ಕೇಳ್ತಾ ಇರೋದು ಚಂಪಕಮಾಲ ವೃತ್ತ ಮತ್ತು ಉತ್ಪಲಮಾಲ ವೃತ್ತಗಳನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಇಲ್ಲಿ ನಮಗೆ 2 ಸಾಲುಗಳನ್ನು ಕೊಟ್ಟಿದ್ರೆ ಮಕ್ಕಳ, ಅಥವಾ ತ್ರಿಪದಿಗಳ ಬಂದರೆ ಅಥವಾ ಚೌಪದಿ ಷಟ್ಪದಿಗಳೆಲ್ಲ ಬಂದರೆ ಅವೆಲ್ಲ ಕಂದ ಪದ್ಯ. ಹೆಚ್ಚಾಗಿ ನಿಮ್ಗೆ ಏನು ಮಾಡ್ತಾರೆ, 2 ಸಾಲುಗಳನ್ನ ಕೊಡ್ತಾರೆ. ಸೊ 2 ಸಾಲನ್ನು ಕೊಟ್ಬಿಟ್ಟು ಇದು ಯಾವ ಚಂದ ಈಸಿಯಾಗಿ ನಾವು ಬರಿಬೋದು. 2 ಸಾಲನ್ನು ಕೊಟ್ಬಿಟ್ರೆ ಅದು ಯಾವಾಗಲೂ ಕಂದ ಪದ್ಯಕ್ಕೇ ಬರುವಂಥದ್ದು. ಒಂದು ಸಾಲು ಬಂದರೆ ಖ್ಯಾತ ಕರ್ನಾಟಕ ವೃತ್ತ, 3 ಸಾಲು ಬಂದರೆ ಅದು ಷಟ್ಪದಿಗಳಲ್ಲಿ ಯಾವುದಾದ್ರೂ ಒಂದು ಷಟ್ಪದಿ, ಭಾಮಿನಿ ಅಥವಾ ವಾರ್ಧಕ ಷಟ್ಪದಿಗೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಕ್ಕಳು. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಲಘು ಗುರು ಹಾಕೋದನ್ನ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗುತ್ತೆ, ವೆರಿ ಇಂಪಾರ್ಟೆಂಟ್ ಲಘು ಗುರು ಹಾಕೋದು. ಮತ್ತು ಗಣವನ್ನು ವಿಭಾಗಿಸ್ಬೇಕಾದ್ರೂ ಅಷ್ಟೇ ಕರೆಕ್ಟಾಗಿ ನೀವು ವಿಭಾಗಿಸ್ಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ ನಮಗಿಲ್ಲಿ ಅಕ್ಷರಗಳ ಗಣ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಅಕ್ಷರಗಳ ಗಣ ನಿಮಗೆ ಗೊತ್ತಿರಬೇಕು. ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ. ಸೊ ಇದಿಷ್ಟು ಗೊತ್ತಿರಬೇಕು. ಯಾಕೆಂತ ಹೇಳಿದ್ರೆ ನಾವು ಈಗ ಖ್ಯಾತ ಕರ್ನಾಟಕ ವೃತ್ತವನ್ನು ಭಾಗಿಸಿದಾಗ ನಮಗೆ ಗೊತ್ತಾಗ್ತದೆ. ಈಗ ಎಕ್ಸಾಂಪಲ್ಗೆ ನಾವು ತಗೊಳ್ತೀನಿ ಅಂತ ಹೇಳಿದ್ರೆ, ಒಂದು ಈಗ ಉತ್ಪಲಮಾಲ ವೃತ್ತವನ್ನು ನಾನು ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ, ಅಲ್ಲಿ ಕೊಟ್ಟಿದ್ದಾರೆ ಎಕ್ಸಾಂಪಲ್ಗೆ ಅಂದರೆ, ಸೊ ಅದನ್ನು ನೋಡಿದ ತಕ್ಷಣ ಓದಬೇಕು ನಜ ಬಜ ಜಜರ. ಸೊ ಈ ರೀತಿ ಬಂದರೆ ನಮಗೆ ಅದು ಚಂಪಕಮಾಲ ವೃತ್ತ. ಹಾಗಾಗಿ ಈ ಗಣಗಳನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡಿರಿ. ಯಮತ ಅಂತ ಹೇಳಿದ್ರೆ ಒಂದು ಲಘು, 2 ಗುರು. ಮತಾರ ಮಗಣ ಅಂದರೆ 3 ಸಹ ಗುರು. ಸೊ ಹಾಗಾಗಿ ಇವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳು. ಇನ್ನೊಂದು ಬಾರಿ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ತದನಂತರ ನಿಮಗೆ ಲಘು ಗುರುವನ್ನು ಹಾಕಲಿಕ್ಕೆ ಗೊತ್ತಾಗುತ್ತೆ. ಸೊ ಖ್ಯಾತ ಕರ್ನಾಟಕಗಳಲ್ಲಿ ನಮಗೆ 6 ಇದ್ದಾವೆ. ಅದರಲ್ಲಿ ಹೆಚ್ಚಾಗಿ ನಿಮಗೆ ಕೇಳೋದು ಉತ್ಪಲಮಾಲ ಮತ್ತು ಚಂಪಕಮಾಲ ವೃತ್ತಗಳನ್ನು ಕೇಳ್ತಾರೆ. ಸೊ ಇದು ಇದಾವೆ, ಸ್ತಗ್ಧರ ವೃತ್ತ, ಮಹಾಸ್ತ್ರಗ್ಧರ ವೃತ್ತ ಮತ್ತು ಭಾವಿಕ್ರೀಡಿತ ಕೇಳಿದ್ದಾರೆ ಎಕ್ಸಾಮಲ್ಲಿ. ಬಟ್ ಈಗ ಹೆಚ್ಚಾಗಿ ನಿಮಗೆ ಕೇಳ್ತಿರೋದು ಉತ್ಪಲಮಾಲ ವೃತ್ತ ಮತ್ತು ಚಂಪಕಮಾಲ ವೃತ್ತಗಳನ್ನು ಹೆಚ್ಚಾಗಿ ಕೇಳಲಾಗ್ತಾ ಇದೆ ಮಕ್ಕಳ. ಸೊ ಪಠ್ಯಪುಸ್ತಕದಲ್ಲೇ ಅಭ್ಯಾಸ ಕೊಟ್ಟಿದ್ದಾರೆ ಮಕ್ಕಳ ನಿಮಗೆ. ಸೊ ಇಲ್ಲಿ ನೋಡಿ, ಒಂದು ಲೈನನ್ನು ಕೊಟ್ಟಿದ್ದಾರೆ, ಅದರಲ್ಲಿ ನಮಗೆ ಗಣವನ್ನ ಹಾಕಿ ನೀವೀಗ ಫಸ್ಟ್ ಲಘುಗುರು ಹಾಕಿದ್ದೀರಾ. ಸೊ ಲಘುಗುರು ಹಾಕಿದಾಗ ನೀವು ಫಸ್ಟ್ ಗೊತ್ತಿರಬೇಕು ಯಗಣ, ಬಗಣ, ಜಗಣ, ನಗಣ. ಸೊ ಅದರಲ್ಲಿ ನೀವು ಇಲ್ಲಿ 3 3 ಹಾಕೊಳ್ತಾ ಹೋದಾಗ ಇಲ್ಲಿ ಇದು ನಗಣಕ್ಕೆ ಬರ್ತದೆ, ಇದು ಜ. ಸೊ ಹಾಗಾಗಿ ಚಂಪಕಮಾಲ ವೃತ್ತ ಅಂತ ಹೇಳಿದ್ರೆ ನಜ ಬಜ ಜಜರ. ಸೊ ಈ ರೀತಿ ಬಂದರೆ ಅದು ಚಂಪಕಮಾಲ ವೃತ್ತಕ್ಕೆ ಬರುವಂಥದ್ದು ಮಕ್ಕಳ. ಅರ್ಥ ಆಗ್ತಾ ಇದೆಯಾ? ಸೊ ಉತ್ಪಲಮಾಲ ವೃತ್ತಕ್ಕೆ ಬಂದರೆ ನಮಗೆ ಬರನಬ ಬರ ಲಘು. ಸೊ ಈ ರೀತಿ ಬಂದರೆ ಮಾತ್ರ ನಮ್ಗೆ ಏನಾಗ್ತದೆ, ಅದು ಉತ್ಪಲಮಾಲ ವೃತ್ತ. ಹಾಗಾಗಿ ಇವೆರಡನ್ನ ನೆನ್ಪಿಟ್ಕೊಳ್ಳಿ, ನಜ ಬಜ ಜಜರ. ಸೊ ಅದು ಬಂದರೆ ಚಂಪಕಮಾಲ ವೃತ್ತ, ಬರನಬ ಬರನವ ಲಘು. ಸೊ ಇದು ಬಂದರೆ ನಮಗೆ ಉತ್ಪಲಮಾಲ ವೃತ್ತ. ಹಾಗಾಗಿ ಕರೆಕ್ಟಾಗಿ ನೀವು ಗಣಗಳನ್ನು ಹಾಕೋದನ್ನು ಕಲ್ತ್ಕೋಬೇಕಾಗ್ತದೆ ಮಕ್ಕಳ. ಸೊ ಪೂರ್ತಿ ಎಲ್ಲವನ್ನ ನಿಮಗೆ ಇಲ್ಲಿ ಕೊಡಲಾಗಿದೆ. ನೆಕ್ಸ್ಟ್ 4 ಸಾಲು ಕಂದ ಪದ್ಯ ಅಂತ ಹೇಳಿದ್ರೆ ಆಲ್ಮೋಸ್ಟ್ 2 ಸಾಲು ಕೊಟ್ಟಿರ್ತಾರೆ ಮಕ್ಕಳ. ಸೊ ಹೆಚ್ಚಾಗಿ ಇವುಗಳನ್ನ ಕೊಟ್ಟಿರ್ತದೆ. ಅತಿ ಕುಟಿಲ ಮನಂ ದನಲು ಬದ್ಧತೆಯಿಂದ ದುಷ್ಟಬುದ್ಧಿ ನುಡಿದ ಪುಸಿಯಂ. ಸೊ ಇಲ್ಲಿ 2 ಲೈನ್ ಕೊಟ್ಟಿದ್ದಾರೆ. ಲಘು ಗುರು ಹಾಕೊಳ್ತಾ ಹೋಗಿ ನೀವು ಈ ರೀತಿ ಪ್ರಸ್ತಾರವನ್ನ ಹಾಕಿ ಗಣವನ್ನ ವಿಭಾಗಿಸ್ತಾ ಹೋಗಿದ್ರೆ ಮಕ್ಕಳ ನಿಮಗೆ ಪೂರ್ತಿಯಾಗಿ 3 ಅಂಕ ಸಿಗ್ತದೆ. ಸೊ ಹಾಗಾಗಿ ಇಲ್ಲಿ ನೋಡಿ ಈ ರೀತಿ ಬರಿಬೇಕಷ್ಟೇ, ಬಹಳ ಈಸಿ. 4 ಅಂಕ, ಯಾಕೆ 4 4 ಇದಾವೆ, ಈಸಿಯಾಗಿ ನಿಮಗೆ ಅದು ಗೊತ್ತಾಗ್ತದೆ ಕಂದ ಪದ್ಯ ಅಂತ. ಸೊ 2 ಲೈನ್ ಕೊಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ಅದು ಕಂದ ಪದ್ಯ ಅನ್ನೋದನ್ನು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಷಟ್ಪದಿಗೆ ಬಂದರೆ ನಿಮಗೆ ಹೆಚ್ಚಾಗಿ ಕೊಡ್ತಿರುವಂಥದ್ದು ಭಾಮಿನಿ ಮತ್ತು ವಾರ್ಧಕ ಷಟ್ಪದಿ, ಶರ ಷಟ್ಪದಿ, ಕುಸುಮವೆಲ್ಲ ಇದ್ದಾವೆ, ಭೋಗ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ. ಬಟ್ ಹೆಚ್ಚಾಗಿ ಕೇಳುವಂಥದ್ದು ನಿಮಗೆ ಭಾಮಿನಿ ಷಟ್ಪದಿ ಮಕ್ಕಳ. ಸೊ ಹಾಗಾಗಿ ನಿಮ್ಮ ಪೋಯಮ್ಗೂ ಗೊತ್ತಿರ್ತದೆ, ಇಂಥ ಪೋಯಮು ಇಂಥ ಷಟ್ಪದಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದನ್ನಾದರೂ ನೆನ್ಪಿಟ್ಕೊಳ್ಳಿ ಮಕ್ಕಳ. ಸೊ ಮತ್ತೆ ಇಲ್ಲಿ ಭಾಮಿನಿ ಷಟ್ಪದಿಗೆ ಯಾವಾಗಲೂ ನೀವು ಲಘುಗುರು ಹಾಕಿದಾಗ 3 4 3 4 ಬಂತು ಅಂದರೆ ಅದು ಭಾಮಿನಿ ಷಟ್ಪದಿ. ಅರ್ಥ ಆಗ್ತಾ ಇದೆಯಾ? 4 4 ಬಂತು, 5 5 ಬಂತು ಅಂದರೆ ಅದು ವಾರ್ಧಕ ಷಟ್ಪದಿ. ಹಾಗಾಗಿ ಒಂದು ಬಾರಿ ಮತ್ತೆ ನೀವು ಕುತ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಯಾವ ರೀತಿ ಲಘುಗುರುವನ್ನು ಹಾಕೋದು ಅಂತ ಹೇಳಿ, ಆಗ ನಿಮಗೆ ಈಸಿಯಾಗಿ ಗೊತ್ತಾಗ್ತದೆ. ನೆಕ್ಸ್ಟ್ ವಾರ್ಧಕ ಷಟ್ಪದಿಗೆ ಬಂದರೆ ಎಲ್ಲ ಏನಾಗ್ತದೆ, ನಾವು ಇದು ವೀರಲವ ಪೋಯಮಲ್ಲಿ ಬರುವಂಥದ್ದೆಲ್ಲ ಮಕ್ಕಳ ಆಲ್ಮೋಸ್ಟ್ ನಿಮಗೆ ಭಾಮಿನಿ ಷಟ್ಪದಿನಿ, ವಾರ್ಧಕ ಷಟ್ಪದಿನೇ ಆಗಿರ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರೋದು ಸಹ ವೀರಲವದೇ ಒಂದು 3 ಲೈನನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 5 5 ಬಂತು ಅಂತ ಹೇಳಿದ್ರೆ ಅದೇನಾಗ್ತದೆ, ವಾರ್ಧಕ ಷಟ್ಪದಿ. So very important. And next ಬಂದು ಅಲಂಕಾರಗಳು. ಸೊ ಅಲಂಕಾರಗಳಲ್ಲಿ ನಿಮಗೆ ಹೆಚ್ಚಾಗಿ ಕೇಳುವಂಥದ್ದು ಉಪಮಾಲಂಕಾರ, ರೂಪಕಾಲಂಕಾರ. ಬಟ್ ಸಮ್ಟೈಮ್ಸ್ ಏನಾಗ್ತದೆ ಅಂದರೆ ದೃಷ್ಟಾಲಂಕಾರ ಮತ್ತು ಅರ್ಥಾಂತರ ಅನ್ಯಾಸಾಲಂಕಾರ, ಇವೆರಡನ್ನೂ ಸಹ ಕೇಳುವ ಸಾಧ್ಯತೆ ಇರ್ತದೆ. ಹಾಗಾಗಿ ನೀವು ಫಸ್ಟು ಉಪಮಾಲಂಕಾರವನ್ನು ನೋಡ್ಕೊಳ್ಳೋಣ. ಉಪಮಾಲಂಕಾರ ಅಂದರೆ ಎರಡು ವಸ್ತುಗಳಿಗಿರುವಂಥ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಉಪಮಾಲಂಕಾರ ಆಗ್ತದೆ. ಸೊ ಇಲ್ಲಿ ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳ್ ವಿಷ ಬೆರೆದಂತೆ. ಸೊ ಇಲ್ಲಿ ಎರಡೂ ವಸ್ತುಗಳನ್ನು ಹೋಲಿಸ್ತಾ ಇದ್ದಾರೆ, ಹಾಗಾಗಿ ಇದು ಉಪಮಾಲಂಕಾರ. ಈ ರೀತಿ ಲಕ್ಷಣ ಬರೀರಿ. ನೆಕ್ಸ್ಟ್ ಅಲಂಕಾರ, ಇದು ಉಪಮಾಲಂಕಾರ. ಉಪಮೇಯ ಸತಿಪತಿಗಳೊಂದಾಗದವನ ಭಕ್ತಿ, ಉಪಮಾನ ಏನಾಗ್ತದೆ, ಅಮೃತದೊಳು ಬೆರೆತ ವಿಷ. ಸೊ ಇಲ್ಲಿ ಉಪವಾಚಕ ಅಂತೆ, ಸಮಾನ ಧರ್ಮ ಕೊಟ್ಟಿಲ್ಲ. ಸೊ ಸಮನ್ವಯ ಬಹಳ ಇದೆ. ಉಪಮೇಯವಾದಂತಹ ಸತಿಪತಿಗಳ ಭಕ್ತಿಯನ್ನು ಉಪಮಾನವಾದ ಅಮೃತದೊಳು ಬೆರೆತ ವಿಷಕ್ಕೆ ಹೋಲಿಸಲಾಗಿದೆ, ಹಾಗಾಗಿ ಇದು ಉಪಮಾಲಂಕಾರ. ನೆಕ್ಸ್ಟು ಒಳಗಿನ ಮಂದಿ ಗುಂಡು ಹೊಡೆಸಿದರು ಮುಂಗಾರಿ ಸಿಡಿಲ ಸಿಡಿದಾಂಗ. ಸೊ ಇದು ಸಹ ಏನಾಗ್ತದೆ, ಹಾಂಗ ಅಂತ ಹೇಳಿದ್ರೆ ಅಂತೆ ಅಂತ, ಹಾಗಾಗಿ ಇದು ಸಹ ಉಪಮಾಲಂಕಾರಕ್ಕೆ ಬರ್ತದೆ. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ, ಇದು ಸಹ ಉಪಮಾಲಂಕಾರ. ನೆಕ್ಸ್ಟ್ ನೊಳವಿಂಗೆ ಕುಪ್ಪೆ ವರವೆಂಬಲಾವಂಬರ ಮುಂಟೆ ನಿನ್ನ ದೊಳಂದವು. ಸೊ ಇದು ಸಹ ಒಂದು ಉಪಮಾಲಂಕಾರ ಮಕ್ಕಳ. ಸೊ ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ರೂಪಕಾಲಂಕಾರಕ್ಕೆ ಬಂದರೆ ಉಪಮೇಯ ಉಪಮಾನಕ್ಕೆ ಯಾವುದೇ ಭೇದ ಇರೋದಿಲ್ಲ, ಎರಡು ಒಂದೇ ಅಂತ ಹೇಳಿ ವರ್ಣಿಸೋದೇ ರೂಪಕಾಲಂಕಾರ. ಹಾಗಾಗಿ ಇದಕ್ಕೊಂದಷ್ಟು ಎಕ್ಸಾಂಪಲ್ಸ್ ಇದೆ ಮಕ್ಕಳ. ಸೊ ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತ, ಒಂದಷ್ಟು ಎಕ್ಸಾಂಪಲ್ಸ್. ನೆಕ್ಸ್ಟ್ ಉತ್ಪ್ರೇಕ್ಷ ಅಲಂಕಾರಕ್ಕೆ ಸೀತೆಯ ಮುಖ ಕಮಲವೋ ಎಂಬಂತೆ ಅರಳಿತು. ಅಲ್ಲಿ ಕಂಪ್ಲೀಟಾಗಿ ಏನು ಮಾಡ್ತಾ ಇದ್ದೀವಿ ನಾವು, ಕಮಲನೇ ಅಂತ ಹೇಳ್ತಾ ಇಲ್ಲ, ಕಮಲದ ರೀತಿ ಅರಳುತ್ತಾ ಇದೆ. ಸೊ ಉಪಮೇಯ ಸೀತೆಯ ಮುಖ ಆಗ್ತದೆ, ಉಪಮಾನ ಕಮಲದ ಹೂವು, ಸಮಾನ ಧರ್ಮ ಸಮನ್ವಯ ಇಲ್ಲಿ ಸೀತೆಯ ಮುಖವನ್ನು ಕಮಲದ ಹೂವು ಎಂಬುದಾಗಿ ಕಲ್ಪಿಸೋದ್ರಿಂದ ಇದು ಉತ್ಪ್ರೇಕ್ಷ ಅಲಂಕಾರ ಆಗಿರ್ತದೆ. ನೆಕ್ಸ್ಟ್ ಇಲ್ಲಿ ಎರಡು ಬೇರೆ ಬೇರೆ ವಾಕ್ಯಗಳ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬದ ಭಾವ ತೋರಿ ಬಂದರೆ ಅದನ್ನು ದೃಷ್ಟ ಅಲಂಕಾರ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ನೆಕ್ಸ್ಟ್ ಇದನ್ನು ಲಾಸ್ಟ್ ಇಯರ್ ಎಕ್ಸಾಂಪಲ್ ಕೇಳಿದರು. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತನಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಸೊ ಇದು ಅರ್ಥಾಂತರ ಅನ್ಯಾಲಂಕಾರಕ್ಕೆ ಬರ್ತದೆ ಮಕ್ಕಳ. ಹಾಗಾಗಿ ಇದಿಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಪುಸ್ತಕದಲ್ಲಿರುವಂತಹ ಎಲ್ಲ ಅಲಂಕಾರಗಳನ್ನು ಇಲ್ಲಿ ಉಪಮಾಲಂಕಾರಕ್ಕೆ ಇದೊಂದಿಷ್ಟು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ, ಇವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ರೂಪಕ ಅಲಂಕಾರಕ್ಕೆ ಇಷ್ಟಿದೆ. ಸೊ ಇದಿಷ್ಟರೊಳಗಡೆನೆ ಮಕ್ಕಳು ನಿಮಗೆ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಹಾಗಾಗಿ ಚೆನ್ನಾಗಿ ಗ್ರಾಮರಿಂದ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ಒಂದು 20 ಅಂಕಗಳನ್ನು ನೀವು, 16 ಅಂಕಗಳನ್ನು ನೀವು ಎಕ್ಸಾಮಲ್ಲಿ ಗಳಿಸ್ಬೋದು ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.